ಹಲೋ.
ಸರ, ನಾನು ಸೈಲೆಂಟ್ ಇದ್ದೆ ಅಂತಂದ್ ಹೇಳಿ ನೀವು ಮಾಡಿದ್ದು ಬೇಕಾದ್ ಮಾಡ್ರಿ ನೀವು. ಒಂದ್ ಸಲ ನಾನ್ ಏನಾದ್ರು ತಿರುಗಿದ್ದೆ ಅಂದ್ರ ನಿಮ್ಗೆ ಲಾಸ್ಟ್ ವಾರ್ನಿಂಗ್ ಮಾಡಿದ್ದೆ ನಾ ವಿಜಯ್.
ಹ್ಮ್. ಹಾ.
ನೀ ಫೇಸ್ಬುಕ್ ಹಾಕು, ನೀ ಎಲ್ಲಿ ಬೇಕಾದ್ರೆ ಹಾಕು, ಲಾಸ್ಟ್ ವಾರ್ನಿಂಗ್.
ಹ್ಮ್.
ಅದ್ ಏನ್ ಡಿಲೀಟ್ ಆದು ಸರಿ, ಇಲ್ಲ ಮುಂದಿನ ಪರಿಣಾಮ ಮಾತ್ರ ನಾ ಇಲ್ಲಿ ತನಕನು ಎಲ್ಲಾ ಕ್ಲಿಯರಿಟಿ ಮಾಡ್ಕೊಂತ ಬರ್ತಾ ಇದೀವಿ. ಮುಂದೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ವಿಜಯ್, ವಿಜಯ್ ಈಗ ಹೇಳ್ತಾ ಇದ್ದೆ ನಾನು, ಪರಿಣಾಮ ಅಂತೂ ಬಾಳ ಕೆಟ್ಟಿರ್ತೈತಿ.
ಎಲ್ ಮಾಡ್ತಾ ಇದೀರಾ? ಹಾ.
ನಾ ಎಲ್ಲಾನು ಸಂಭಾಷಣೆ ಹೋಗ್ತೇನೆ, ನಾ ಇನ್ನೂ ರಿಪ್ಲೈ ಯಾಕೂ ಮಾಡ್ತಾ ಇಲ್ಲ ಅಂತಂದ್ರೆ ನಾ ವರ್ಕ್ ಮಾಡ್ತಾ ನೋಡ್ಕೊಂಡಿ.
ಎಲ್ ಮಾಡ್ತಾ ಇದೀಯಪ್ಪ?
ಅದನ್ನ ಸರಳಾಗಿ ಎಲ್ಲಾ ಕಡೆ ಸರಳ ಅಲ್ಲ, ಒಂದ್ ನಿಮಿಷ, ನೀ ಏನು ಮಾತಾಡ್ಲಿಕ್ ಹೋಗ್ಬೇಡ ಇವಾಗ.
ನಾನ್ ಕೇಳ್ತಾ ಇರೋದು. ಹ್ಮ್. ಹ್ಮ್.
ನಿಂದ ಟೈಮ್ ಮುಗಿದ್ ಹೋಗಿದೆ ಇವಾಗ.
ಹ್ಮ್.
ಆ ಸರಿಯಾಗಿ ಡಿಲೀಟ್ ಆದ್ರೂ ಸರಿ, ಡಿಲೀಟ್ ಆಗ್ಲಿಲ್ಲ ನೀ ಇನ್ನೂ ಮುದ್ದಾಮ್ ಜಾಸ್ತಿ ಮಾಡಿದೆ ಅಂತಂದ್ರೆ ನಿನಗೆ ನನ್ನ ಕಡೆಯಿಂದ welcome.
ಹ್ಮ್. ಹ್ಮ್.
ಅದ್ ಮುಂದೆ ನಿನಗೆ ಪರಿಣಾಮ ನಿನಗೆ ಎಲ್ಲಿರುತ್ತೆ ನಿನಗೆ ನೋಡ್ಕೋ ಅಂತ.
ಓಕೆ.
ನನ್ ವರ್ಕ್ ನಾ ಮಾಡ್ಕೋತ ಹೋಗ್ತೀನಿ.
ಅಲ್ಲಪ್ಪ, ಒಂದ್ ನಿಮಿಷ.
ಅಲ್ಲಲ್ಲ, ನಾ ಒಂದೇ ನಿಮಿಷ, ನೀವ್ ಮಾತಾಡಿ, ನಾ ಕೊಡಲ್ಲ.
ನಾನು
ನೀನ್ ಮುಗಿದ್ ಹೋಗಿದೆ ಟೈಮ್ ಇವಾಗ, ಆಯ್ತಾ?
ಎಲ್ಲಿ ಏನ್ ಮುಗ್ದೋಗಿದೆ?
ನಿಂದು ಮಾತಾಡೋದು, ನಿಂದ ಟೈಮ್ ಮುಗಿದ್ ಹೋಗಿದೆ, ನನ್ ಜೊತೆ ಮಾತಾಡೋದು.
ಆ ಎಲ್ಲಾರ್ದ್ರ ದುಡ್ಡು, ಎಲ್ಲಾರ್ದ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲಾರ್ದ್ರ ದುಡ್ಡು ತಗೊಂಡು ಓಡೋಗಿದ್ರು ನೀನು. ಕೆಲಸ ಮಾಡ್ಕೊಟ್ಟಿಲ್ಲ.
ಯಾರು ಓಡೋಗಿದ್ದಾರೆ? ಯಾರು ಓಡೋಗಿದ್ದಾರೆ?
ಮತ್ತೆ ಎಲ್ಲಿ ಕೆಲಸ ಮಾಡಿದ್ಯಾ ನೀನು?
ಹಲೋ, ಎಕ್ಸ್ಕ್ಯೂಸ್ ಮೀ, ಕೇಳಿಲಿ ಕೇಳಿಲಿ, ನೀ 10,000 ರೂಪಾಯಿ ತಿಂದಿಯಲ್ಲ, ನೀ 10,000 ರೂಪಾಯಿ ಒಬ್ಬೊಬ್ರ ಕಡೆ ತಿಂದಿಯಲ್ಲ ನೀನು, ಅದನ್ನ ಕಕ್ಕಿಸ್ತೀನಿ ನೆಕ್ಸ್ಟ್ ಇನ್ ಇವಾಗ.
ಕೆಲ್ಸ ಎಲ್ಲಿ ಮಾಡಿದ್ಯಾ? ಯಾರು? ಹಲೋ ಬ್ರದರ್, ನೀವು ಇನ್ಸೆಂಟಿವ್ಸ್ ಅಂತ ಕೊಟ್ಟಿರೋದು ಆಯ್ತಾ?
ಪ್ಲಾನು ನಂದು ಸೆಕೆಂಡ್ ಹೆಂಗ್ ಬರುತ್ತೆ ಕೇಳು ಕೇಳು.
ನಾನು ಜಸ್ಟ್ ಎಂಪ್ಲಾಯ್ ಅಷ್ಟೇ.
ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ?
ನೀನ್ ಇನ್ಸೆಂಟಿವ್ಸ್ ಅಂತ ಕೊಟ್ಟಿರೋದು ನೀನು.
ಯಾರು ಕೊಟ್ ನೀನ್ ಕಕ್ಕಿಸ್ತೀನಿ ತಡಿ ಇವಾಗ.
ಪ್ರತಿಯೊಂದು ರೆಕಾರ್ಡ್ ನನ್ನ ಹತ್ರ ಇದೆ.
ನೆಕ್ಸ್ಟ್ ನೋಡು ಪಾಳೆ ಹೆಂಗ್ ಬರುತ್ತೆ ಅಂತಂದ್ರೆ.
ಪ್ರತಿಯೊಂದು ರೆಕಾರ್ಡ್ ನನ್ನ ಹತ್ರ ಇದೆ. ನೀನ್ ಮಾತಾಡಿರೋದು, ನೀನ್ ಟೈಪ್ ಮಾಡಿರೋದು ಎಲ್ಲಾನು ಇಟ್ಟಿದ್ದೀನಪ್ಪ.
ವೇಟ್ ಮಾಡು, ವೇಟ್ ಮಾಡು, ಕೆಲ್ಸ ಮಾಡಿ,
ಸುಮ್ಮನೆ ಸುಳ್ಳು ಹೇಳ್ಬೇಡ ನೀನು. ಕೆಲ್ಸ ಕೊಟ್ಟಿದ್ಮೇಲೆ ನಾನು ಕೆಲಸ ಮಾಡಿದೀನಿ ಆಯ್ತಾ?
ವೇಟ್ ಮಾಡು. ನೀನು ಕೇಳಿಲ್ಲ, ನೀನು ನೀನ್ ಕೇಳಿಲ್ಲ.
ನೀನು ನಿಯತ್ತಾಗಿ ನಿನ್ ಕೆಲ್ಸ ನೀನ್ ಮಾಡು ನೆಟ್ಟಿಗೆ, ಆಯ್ತಾ? ಇವಾಗ ನೀನು ಸುಮ್ನೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿಲಿ.
ಹಲೋ, ನೀನ್ ಕೇಳಿಲ್ಲ, ನೀನು ಕೇಳಿಲ್ಲ, ನೀನು ಏ ಕೇಳಿಲ್ಲ, ಏ ಕೇಳಿಲ್ಲ, ನಿಂದೆಲ್ಲ ಮುಗಿದೋಗಿದೆ ಇವಾಗ.
ಆ ನೀನ್ ಯಾರನ್ನಾದ್ರೂ ಇಟ್ಕೊಳಪ್ಪ. ನೀನ್ ಎಷ್ಟು ಜನ ಆದ್ರೂ ಕರ್ಕೊಬಾ ಆಯ್ತಾ?
ನಾನ್ ಯಾಕೆ ಸುಮ್ಮಿದ್ದೀನಿ ಅಂತ ಅಲ್ಲಲ್ಲ,
ನಾನ್ ನಿಮ್ಗೆ ನಾನ್ ಏನಂತ ಇದೀನಿ?
ನಾ ಕರ್ಕೊಂಬರಲ್ಲೋ. ನಿಂದ ಕೇಳಿಲ್ಲ, ನಾ ಕೇಳಿಲ್ಲ.
ಅಯ್ಯೇ, ಒಂದ್ ನಿಮಿಷ. ಇಷ್ಟ್ ದಿನ ಹೆಂಗ್ ಮಾತಾಡ್ತೀಯ, ಇವತ್ತು ಹೆಂಗ್ ಮಾತಾಡ್ತೀಯಾ?
ನಿನ್
ಆ ನೀನ್ ಕೊಟ್ಟಿರೋ ಸಾರ್ವಜನಿಕರು ಕೊಟ್ಟಿರೋ ದುಡ್ಡನ್ನ ನೀನು ದುರುಪಯೋಗ ಮಾಡ್ಕೋತಾ ಇದ್ಯಾ.
ಯಾಕೆ ಕೇಳಿಲ್ಲ? ಯಾಕೆ ಕೇಳಿಲ್ಲ? ನಾವು ತಪ್ಪು ಮಾಡಿಲ್ಲ.
ಇನ್ನು ಕೆಲಸ ಯಾರಿಗೂ ಮಾಡ್ಕೊಟ್ಟಿಲ್ಲ ಆಯ್ತಾ?
ಯಾರ್ ಮಾಡ್ಕೊಂಡಿದ್ದಾರೆ?
ಬೋರ್ವೆಲ್ ಮಾಡ್ಕೊಡ್ತೀನಿ ಅಂತ ಇಸ್ಕೊಂಡಿಲ್ಲ.
ಯಾರು ಮಾಡ್ಕೊಂಡಿದ್ದಾರೆ?
ಚೆಕ್ ಸಾಕಷ್ಟು ಜನಕ್ಕೆ ಚೆಕ್ ಕೊಟ್ಟಿದ್ಯಾ. ಯಾರಿಗೂ ಕೂಡ ಚೆಕ್ ಬೌನ್ಸ್.
ಮಾಡು ಮಾಡು, ಅಲ್ಲ, ನೀ ಬೇಕಾದ್ ಮಾಡು.
ಎಲ್ಲ ಚೆಕ್ ಬೌನ್ಸು ಆಯ್ತಾ?
ಅಲ್ಲ, ನೀ ಎಲ್ಲಾನು ಮಾಡು, ನೀನು ಹಾಕು.
ನೀನು ಸೆಂಟ್ರಲ್ ಗೌರ್ಮೆಂಟ್ ಕೆಲಸದಲ್ಲಿ ಯೋಜನೆ ಇಲ್ವೇ ಇಲ್ಲ. ನೀನು ಬರೀ ಎಲ್ಲಾನು ಸುಳ್ಳು ಹೇಳ್ತಾ ಇದೀಯಾ.
ಅಲ್ಲೋ, ನೀ ಮಾಡು, ನೀ ಮಾಡು, ನೀ ಮಾಡು.
ಹಾ.
ನಿನ್ಗೆ ಇನ್ನು ಏನೇನ್ ತೋಚೈತಿ, ನೀನ್ ಏನ್ ಕ್ರಿಮಿನಲ್ ಮಾಡು, ಎಲ್ಲ ಮಾಡು.
ಹ್ಮ್.
ಮುಕ್ತಿ ಮಾತ್ರ ನಾನೇ ನಿನಗೆ ಹಾಡ್ತೇನೆ.
ಕ್ರಿಮಿನಲ್ ಮೈಂಡ್ ನಂದಲ್ಲಪ್ಪ ಆಯ್ತಾ? ನ್ಯಾಯಬದ್ಧವಾಗಿ ನಾನ್ ಕೇಳ್ತಾ ಇರೋದು.
ಅಲ್ಲ ಇಲ್ಲ, ಮುಕ್ತಿ ಮಾತ್ರ ನಾನೇ ಆಡ್ತೇನೆ.
ಕ್ರಿಮಿನಲ್ ಆಗಿ ನೀನ್ ಹೇಳ್ತಾ ಇರೋದು ಆಯ್ತಾ?
ಅಲ್ಲ, ನೀನು ಮುಕ್ತಿ ಮಾತ್ರ ನಾನೇ ಆಡೋದು. ಕೇಳಿದೆ, ನೀನು ಮುಕ್ತಿ ಮಾತ್ರ ನಾನೇ ಆಡೋದು, ಆಯ್ತಾ?
ಆಯ್ತು ಬಿಡಪ್ಪ, ಆಯ್ತು, ನೀನ್ ಏನಾದ್ರೂ ಮಾಡ್ಕೋ ಆಯ್ತಾ? ನ್ಯಾಯಬದ್ಧವಾಗಿ ನಾನು ನಿನ್ನ ಹತ್ರ ಕೇಳ್ತಾ ಇದೀನಿ. ಯಾರೆಲ್ಲ ದುಡ್ಡು ಇಸ್ಕೊಂಡಿದ್ದೆ ಅದ್ರ ದುಡ್ಡಾದ್ರೂ ರಿಟರ್ನ್ ಕೊಟ್ಬಿಡು.
ನಿನಗ್ ನಾಯಿ ಅನ್ನೋದೇ ಇಲ್ಲ ನಿನಗೆ.
ನಾನು ಹೇಳ್ತೀನಿ ಕೇಳಿಲಿ. ನೀನು ಯೋಜನೆ ಕೆಲಸ ಮಾಡ್ಕೊಡ್ತೀಯ ಇಲ್ಲೋ ಗೊತ್ತಿಲ್ಲ ಆಯ್ತಾ?
ನಿನಗ್ ನಾಯಿ ಅನ್ನೋದೇ ಗೊತ್ತಿಲ್ಲ ನಿನಗೆ.
ನೀನ್ ಕೆಲಸ ಮಾಡ್ಕೊಡ್ತೀಯ ನಂಗೆ ಗೊತ್ತು.
ನಿನಗ್ ನಾಯಿ ಅನ್ನೋದೇ ಗೊತ್ತಿಲ್ಲ ನಿನಗೆ.
ಯಾರಿಗೆ? ನನಗ್ ಗೊತ್ತಾ, ನಿಂಗ್ ಗೊತ್ತಿಲ್ವಾ?
ವೇಟ್ ಮಾಡು ಸ್ವಲ್ಪ ಸದ್ಯದ ನಿನಗೆ.
ಚೆಕ್ ಕೊಟ್ಮೇಲೆ ಚೆಕ್ ಯಾಕೆ ಬೌನ್ಸ್ ಆಯ್ತದೆ?
ಯಾರು? ಅಲ್ಲ, ನನಗ್ ಗೊತ್ತಿದೆ.
ಚೆಕ್ ಕೊಟ್ರೆ ಚೆಕ್ ಕೊಟ್ಟಾದ್ಮೇಲೆ ಯಾಕೆ ಬೌನ್ಸ್ ಆಯ್ತು?
ಅಲ್ಲಲ್ಲ, ಕೇಳಿಲಿ ಕೇಳಿಲಿ ಕೇಳಿ ಕೇಳಿ ನಿಮಿಷ.
ಆ ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ನಿನ್ನ ಹತ್ರ ಪಾಠ ಕಲಿಯೋದೇನೋ ಅವಶ್ಯಕತೆ ಇಲ್ಲ.
ನಿಂದು ನೀ ಮಾಡು. ನೆಲ್ಲ ನಿಂದು ನೀ ಮಾಡು.
ಹಾ.
ನಾ ಇದು ಕೇಳಿಲ್ಲ, ನಾನು ಹೇಳ್ತೇನೆ, ನಿಂದು ನೀ ಮಾಡು.
ಹ್ಮ್.
ನಿನಗೆ ಇನ್ನೂ ಫೋಟೋಸ್ಗಳು ಬೇಕಾ? ನಾನೇ ಕಳ್ಸ್ಕೊಡ್ತೀನಿ. ಚಂದ್ ಚಂದ ತೆಗೆದು ಕಳ್ಸ್ಕೊಡ್ತೇನೆ ನಾನೇ.
ಕಳ್ಸಪ್ಪ, ಆಯ್ತು, ಕಳ್ಸು.
ಆಯ್ತಾ? ಅಂದವಾಗಿ ಕಳ್ಸ್ಕೊಡ್ತೀನಿ. ಅದ್ನ ಎಲ್ಲಿ ಬೇಕಾದಲ್ಲಿ ಹಾಕು.
ಆಯ್ತು. ಹ್ಮ್.
ನಿನಗೆ ಇನ್ನೂ ಬೇಕಂದ್ರೆ ಇದು ಯಾವ ತರ ಆಂಗಲ್ ಬೇಕು, ಆ ತರ ಆಂಗಲ್ ಬೇಕಂದ್ರೆ ಕಳ್ಸ್ಕೊಡ್ತೀನಿ.
ಓಕೆ.
ಮಾಡ್ಕೋ. ಆದ್ರೆ ನಿಮ್ಗ್ ಮಾತ್ರ ನೀನೇ ಮುಟ್ಟಿ ಆಡ್ಕೋತೀಯ. ವರ್ಕ್ ನಾ ತೋರ್ಸಿದ್ ಮೇಲೆ ನೀ ಚಪ್ಲಿ ತಗೊಂಡ್ ನೀನೇ ಹೊಡ್ಕೋತೀಯ.
ಓಹೋ. ಫಸ್ಟ್ ಅದನ್ನ ಮಾಡು.
ಎಲ್ಲಾನು ಕ್ಲಿಯರ್ ಕಟ್ ಕಟ್ಟೆ ಹೇಳ್ತಾ ಇದ್ದೆ ನಾನು.
ಫಸ್ಟ್ ಆ ಕೆಲಸ ಮಾಡು ನೀನ್ ಫಸ್ಟ್.
ಮಾಡ್ತೇನೆ, ವೇಟ್ ಮಾಡು.
ಕೆಲ್ಸ ನೀನು ಏನು ಏನ್ ಮಾಡ್ತೀನಿ ಅಂತ ಎಲ್ಲ ಒಪ್ಕೊಂಡಿದ್ಯಲ್ಲ, ಅದನ್ನ ಕೆಲಸ ಮಾಡು ಫಸ್ಟ್ ನೀನು.
ವೇಟ್ ಮಾಡು, ವೇಟ್ ಮಾಡು.
ಆಯ್ತಾ? ಎಲ್ಲಾ ಕಡೆನೂ ದುಡ್ಡು ಇಸ್ಕೊಳ್ಳೋದು, ಕೆಲಸ ಮಾಡದೇ ಇರೋದು.
ಕೇಳಿಲಿ ಒಂದ್ ನಿಮಿಷ.
ಆಯ್ತಾ? ಫಸ್ಟ್ ಏನ್ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ನೀನ್ ಹೇಳ್ತಲ್ಲ, ಒಂದ್ ನಿಮಿಷ, ರಾಯರಿದ್ದಾರೆ ಅಂತ ಹೇಳ್ತಲ್ಲ, ಅದ್ರ ತಕ್ಕಾಗಿ ಕೆಲಸ ಮಾಡು.
ನನ್ನ ಋಣಕ್ ಸಮ ಇಲ್ಲೋ ನೀನು. ನನ್ನ ಅಲ್ಲ, ಕೇಳಿಲ್ಲ, ನನ್ನ ಋಣಕ್ ಸಮ ಇಲ್ಲ ನೀನು. ಹಾ.
ಸುಮ್ಮನೆ ಎಲ್ಲಾರ ಹತ್ರ ದುಡ್ಡು ತಿನ್ಕೊಂಡು, ಆಯ್ತಾ? ಹೆಣ್ಮಕ್ಳಿಗಿನ್ನು ಸಂಬಳ ಕೊಟ್ಟಿಲ್ಲ, ನನಗಿನ್ನು ಸಂಬಳ ಕೊಟ್ಟಿಲ್ಲ.
ಅಲ್ಲಲ್ಲ, ಕೇಳಿಲಿ, ಯಾರು ಹೆಣ್ಮಕ್ಳು ನಾ ಕರ್ಕೊಂಡಿ, ನೀ ಕರ್ಕೊಂಡಿಯ?
ಆ ಆ
ಒಂದ್ ದಿವ್ಸ ವರ್ಕ್ ಮಾಡಿ ತೋರ್ಸ್ಕೊಟ್ಟಿಯ ನೀನು? ಆ ಅವ್ರ ಕಡೆ ಒಂದೇ ದಿವಸ ನನಗೆ ವರ್ಕರ್ ಏನೇ ಮಾಡಿದಾರೆ ತೋರ್ಸ್ಕೊಟ್ಟಿಯ ನೀನು?
ಏನು ಬ್ರದರ್, ನೀನು ನಾಲಿಗೆ ಬಾಯಲ್ಲಿ ಬಾಯಲ್ಲಿ ಕಕ್ಕ ಬಾಯಲ್ಲಿ ಅನ್ನ ತಿನ್ಬೇಕು ಹೊರತು ಕಕ್ಕ ತಿನ್ಬಾರ್ದು.
ಆ ವರ್ಕರ್ ಅಂತ ಹೇಳ್ತಾ ಇದೆಯಲ್ಲ, ಹಲೋ ಬ್ರದರ್, ಒಂದೇ ದಿವಸ ಅವ್ರು ಏನ್ ವರ್ಕ್ ಮಾಡಿದ್ರು ತೋರ್ಸ್ಕೊಟ್ಟಿಯ ನೀನು? ನೀ ತಿಂತಾ ಇದೀಯಾ, ನೀ ತಿಂತಾ ಇದೀಯಾ, ನೀ ತಿಂತಾ ಇದೀಯಾ?
ನೀನ್ ತಿಂತ, ನಾನ್ ತಿಂತೇನ, ನೀನ್ ತಿಂತಿದ್ಯೋ, ಆಯ್ತಾ?
ಮಾತಾಡೋದಲ್ಲ, ಮುಂದ್ ತೋರಿಸ್ತೀನಿ ನಿನಗೆ, ವೇಟ್ ಮಾಡು.
ಸಾರ್ವಜನಿಕರು ನೋಡ್ತಾರೆ, ದೇವ್ರು ನೋಡ್ತಾನೆ, ಆಯ್ತಾ? ಇಲ್ಲಿ ಇಲ್ಲಿ ಆಯ್ತಾ?
ಏಯ್ ಬಿಡು, ನಿನ್ ಹೆಂಗಿದೆ ಗೊತ್ತಿಲ್ಲ ನನಗೆ, ನಾ ತೋರಿಸ್ತೀನಿ.
ಬಾಡಿಗೆ ಕಟ್ಟಿದ್ಯಾ?
ವೇಟ್ ಮಾಡು, ಸ್ವಲ್ಪ ದಿನ ವೇಟ್ ಮಾಡು.
ಆಯ್ತು, ಬಾಡಿಗೆ ಕಟ್ಟಿದ್ಯಾ? ಬಾಡಿಗೆ ಕಟ್ಟಿದ್ಯಾ ನೀನು? ಶಾಪ್ದು ಬಾಡಿಗೆ ಕಟ್ಟಿದ್ಯಾ?
ಏಯ್ ನೀನು ಕೇಳಿಲ್ಲ, ಕೇಳಿಲ್ಲ, ನಿಂದ ಏನಿದೆ ಅಂತ ನನ್ಗೆ ಗೊತ್ತಾಗಿದೆ ಆಲ್ರೆಡಿ.
ನಾನ್ ಕೇಳ್ದೆ, ಶಾಪ್ದು ಬಾಡಿಗೆ ಕಟ್ಟಿದ್ಯಾ? ಇಷ್ಟು ಜನದ್ದು ಇಷ್ಟು ನೀನೇನು ಅಂತ ನನಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ, ಆಯ್ತಾ?
ಅಲ್ಲಲ್ಲ, ನಿಂದ ಏನಂತ ಗೊತ್ತಾಗಿದೆ ಆಲ್ರೆಡಿ. ಅದಲ್ಲ, ನಿಂದ ಏನಂತ ಗೊತ್ತಾಗ್ಬಿಟ್ಟಿದೆ ಆಲ್ರೆಡಿ.
ಅದಕ್ಕಾಗಿ ನೀನ್ ಮಾತಾಡ್ತಾ ಇದೀಯ.
ಯಾರು? ನಾನಾ?
ಹೌದು.
ಸತ್ರು ಗೊತ್ತಾಗಲ್ಲ ನಿನಗೆ.
ಏನಕ್ಕೆ? ನೀನೇನ್ ದೇವ್ರಲ್ಲ, ನೀನೇನ್ ದೇವ್ರಲ್ಲಪ್ಪ, ಆಯ್ತಾ?
ನಾ ಸತ್ರು ನಿನ್ಗೆ ಏನಂತ ಗೊತ್ತಾಗಲ್ಲ, ಮುಂದ್ ಗೊತ್ತಾಗುತ್ತೆ ನಿನಗೆ. ವೇಟ್ ಮಾಡು ವಿಜಯ್, ವಿಜಯ್ ವೇಟ್ ಮಾಡು, ನಿನಗೆ ಏನಂತ ಗೊತ್ತಾಗುತ್ತೆ.
ಹಾ, ಮೋಸ ಮಾಡ್ತಾ ಇದೀಯಾ ನೀನು, ಮೋಸ ಮಾಡ್ತಾ ಇದೀಯಾ.
ಸ್ವಲ್ಪ ದಿನ ವೇಟ್ ಮಾಡು, ಗೊತ್ತಾಗುತ್ತೆ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿಲಿ, ನೀನು ಮೋಸ ಮಾಡ್ತಾ ಇದೀಯಾ.
ಯಾರು? ನಾನಾ?
ಕರೆಕ್ಟ್ ಆಗಿ ಅದನ್ನ ತಿದ್ಕೊಂಡು, ಆಯ್ತಾ?
ನಾನಾ? ನೀ ಮಾಡಿದ್ಯಾ ಏನೋ?
ಯಾರಿಗೆಲ್ಲ ಏನೆಲ್ಲ ಕೆಲಸ ಮಾಡಬೇಕು ಮಾಡ್ಕೊಟ್ಬಿಡು. ಇಲ್ಲಾಂದ್ರೆ ಅವ್ರ ಹತ್ರ ಈಸ್ಕೊಂಡಿರೋ ಅಪ್ಲಿಕೇಶನ್ ದುಡ್ಡಾದ್ರೂ ಅವ್ರು ಕೊಟ್ಬಿಡು, ಅವ್ರಾದ್ರೂ ನೆಮ್ಮದಿಯಾಗಿರ್ತಾರೆ, ಆಯ್ತಾ?
ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ನಿನ್ನ ಸದ್ಯದೊಳಗೆ ಗೊತ್ತಾಗುತ್ತೆ, ನಿನಗೆ ಗೊತ್ತಾಗುತ್ತೆ.
ಸುಮ್ಮನೆ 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 ಸಾರ್ವಜನಿಕರು ದುಡ್ಡನ್ನ, ಆಯ್ತಾ, ಆ ಯೋಜನೆ ಮಾಡ್ಕೊಡ್ತೀನಿ, ಈ ಯೋಜನೆ ಮಾಡ್ಕೊಡ್ತೀನಿ ಅಂತೇಳಿ ಚೆಕ್ ಬೇರೆ ಕೊಡ್ತೀಯ ನೀನು.
ಅನುಭವಿಸು, ಅನುಭವಿಸು, ಅನುಭವಿಸು.
ಎಲ್ಲ ಚೆಕ್ಗಳು ಬೌನ್ಸು.
ಅಲ್ಲ, ನೀ ಅನುಭವಿಸು, ಅನುಭವಿಸು.
ಅದು ನೀನ್ ಅನುಭವಿಸೋದು. ಯಾಕಂದ್ರೆ ನೀನು ಅಪ್ಲಿಕೇಶನ್ ತಗೊಂಡು ಚೆಕ್ ಕೊಟ್ಟು ಬಾಂಡ್ ಕೊಡ್ತೀಯಾ, ಆಯ್ತಾ?
ಹ್ಮ್
ಎಲ್ಲ ಸೈನ್ ಹಾಕೊಡ್ತೀಯ ನೀನೇ. CLF CLF ಅಂತೀಯ, ಅದು ಸೈನು ಸೀಲ್ ಎಲ್ಲ ನೀನೇ ಹಾಕ್ತೀಯ.
ಹ್ಮ್ ಹ್ಮ್ ಅನುಭವಿಸು, ನಿನಗೆ ಟೈಮ್ ಬಂದಿದೆ, ಅನುಭವಿಸು.
ಹಾ, ಓಕೆ, ಸರಿ ಸರಿ.
ವೇಟ್ ಮಾಡ್ಕೊ. ನಿನ್ನ ಟೈಮ್ ನಿನಗೆ ಅಂತ ನಿನಗೆ ತೋರಿಸುತ್ತೆ ಅದು, ನಾ ತೋರ್ಸಲ್ಲ. ನೀ ಏನ್ ನೀನು ಕಳ್ಸಿಕೊಟ್ಟಿಯಲ್ಲ.
ಹಾ
ಏ, ಆಮೇಲೆ ಏನಂತಿಕೋ, ನನ್ನ ಫ್ಯಾಮಿಲಿ ಒಳಗೆ ನನ್ನ ಅಷ್ಟೇ ನಾ ವರ್ಕ್ ಮಾಡ್ತಿದ್ರು, ನಮ್ಮ ಮಿಸಸ್ಸಿಗೆ ಅದಕ್ಕೆ ಸಂಬಂಧನೇ ಇಲ್ಲ ನಿನಗೆ. ಅದೊಂದ್ ತಲೆಗೆ ಇಟ್ಕೊ ನೀನು, ಆಯ್ತಾ?
ಬರ
ಅದು ಒಂದೇ ಒಂದು ಮ್ಯಾಟರ್ ಬಂತ ಅಂದ್ರೆ ನಾ ಬೇರೆ ತರ ಹೋಗಿರ್ತೇನೆ ನಾನು.
ನೀನೇನೆ ಕಳ್ಸಿರೋದು ಅಗ್ರಿಮೆಂಟ್ಸ್ಗಳು, ಆಯ್ತಾ?
ಏನು?
ಅದ್ರದ್ದು ಅದ್ರ ರೆಕಾರ್ಡ್ಸ್ ನೀನೇ ಕಳ್ಸಿರೋದು.
ಯಾರು? ಕೇಳಿಲಿ, ಕೇಳಿಲಿ, ರೆಕಾರ್ಡ್ ನಾ ಕಳ್ಸಿದಾದ್ರೆ ಹಾ
ನೀನು ಅಧ್ಯಕ್ಷ, ನೀನು ಅಧ್ಯಕ್ಷ, ಆಯ್ತಾ? ನಿನ್ನ ಹೆಂಡತಿ ಏನಿದಾರೆ ಅನುಶ್ರೀ ಒಡವಿ, ಅವರು ಉಪಾಧ್ಯಕ್ಷ ಅಂದ್ರೆ ಕಾರ್ಯದರ್ಶಿ ಅಂತೇಳಿ ನೀನೇ ಎಲ್ಲ ರೆಕಾರ್ಡ್ ಕಳ್ಸಿರೋದು, ಆಯ್ತಾ?
ಮಾಡು. ಹಾ. ಹ್ಮ್.
ಈಗ ಕಳ್ಸಿದ್ಯಾ?
ಹೌದು, ಕಳ್ಸಿದ್ದೀನಿ. ಯಾರಿಲ್ಲ ಅದಾರೆ ವಂಚನೆ ಮಾಡಿದವರಿಗೆ ಯಾರು ವೇಟ್ ಮಾಡು.
ಕಳ್ಸಿದ್ಮೇಲೆ ಕಳ್ಸಿದ್ಮೇಲೆ ನೀಟಾಗಿ ಕೆಲಸ ಮಾಡ್ಬೇಕು.
ಆಯ್ತಾ? ಆಕ್ಚುಲಿ ನಾನು ಮಾತಾಡೋದು ತಪ್ಪು. ನಿನಗೆ ಒಂದು ನಿನಗೆ ಕೇಳಿ, ನಿನಗೆ ಒಂದ್ ಮಾತು ಮಾತಾಡೋಕೆ ಅಷ್ಟೇ, ಆಯ್ತಾ?
ಹಾ, ಎಲ್ಲೋ ನಿಂತ್ಕೊಂಡು ಎಲ್ಲ ಇಟ್ಕೊಂಡು ಆಯ್ತಾ, ರೌಡಿಗಳು ಸಪೋರ್ಟ್ ತಗೊಳ್ಳೋದು.
ಮಾತಾಡಿದೀನಿ ಇವಾಗ ಮುಗೀತು. ನೀನ್ ಕಾಯಿ. ಏ, ನೀ ಗಂಡಸಿದ್ರ ಬಾರೋ ನೀನು, ಬೆಂಗಳೂರಿಗೆ ಬಾರೋ ನೀನು.
ಆ ಶರತ್
ಅವತ್ತಿನ ದಿವಸ ಏನೋ ಬಿಟ್ಟಿದ್ದೀನಿ ನಿನಗೆ ನಾನು.
ಬಾ ಮತ್ತೆ ಇಲ್ಲಿ ಆಫೀಸಿಗೆ.
ನೀನು ಗಂಡಸಿದ್ರೆ ಬೆಂಗಳೂರಿಗೆ ಬಾರೋ ನೀನು.
ಮೈಸೂರು ಆಫೀಸ್ ಬಾ ಮತ್ತೆ.
ಬಾರೋ ನೀನು, ವಿಜಯನಗರ ಆಫೀಸ್ ಬಾರೋ.
ಮೈಸೂರು ಆಫೀಸ್ ಬಾ.
ಏಯ್, ನೀ ಗಂಡಸಿದ್ರೆ ಅಲ್ಲೋ, ನೀ ಗಂಡಸಿದ್ರೆ ಬೆಂಗಳೂರು ಆಫೀಸ್ ಬಾರೋ.
ಆಯ್ತಾ, ಆಫೀಸ್ ಅಡ್ರೆಸ್ ಅಡ್ರೆಸ್ ಕಳ್ಸು, ಆಫೀಸ್ ಅಡ್ರೆಸ್ ಕಳ್ಸು.
ಬಾರ ಇಲ್ಲಿ ನೀನೆ. ಬಾರ ನೀ ಇಲ್ಲಿ ಬೆಂಗಳೂರು, ನೀ ಮೆಜೆಸ್ಟಿಕ್ ಬಾರೋ, ನಾ ಕರ್ಕೊಂಡು ಹೋಗ್ತೀನಿ.
ಆಫೀಸ್ ಅಡ್ರೆಸ್ ಕಳ್ಸು ನೀನು.
ಮೆಜೆಸ್ಟಿಕ್ ಬಾ ನೀನು, ಕರ್ಕೊಂಡು ಹೋಗ್ತೀನಿ ಬಾ ನೀನು.
ಆಫೀಸ್ ಅಡ್ರೆಸ್ ಕಳ್ಸು ನೀನು ಫಸ್ಟ್.
ನೀ ಬಾರೋ, ಮೆಜೆಸ್ಟಿಕ್ ಬಾರೋ, ಗಂಡಸಾಗಿದ್ರೆ ಮೆಜೆಸ್ಟಿಕ್ ಬಾರೋ ನೀನು.
ಆ ಓ, ನನ್ ಗನ್ಸೋ ಇಲ್ವೋ ಅಂತ ಯಾರಿಗ್ ತೋರಿಸ್ಬೇಕು ನಾನು ತೋರಿಸ್ತೀನಿ ಆಯ್ತಾ.
ನೀ ಗಂಡಸಾಗಿದ್ರೆ ಮೆಜೆಸ್ಟಿಕ್ ಬಾರೋ ನೀನು.
ನೀನು ಫಸ್ಟ್ ಸಾರ್ವಜನಿಕರಿಗೆ ಆ ಅದಕ್ಕೆ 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 ನೀನು ಕಣಪ್ಪ ಊರು ಬಿಟ್ಟು ಆಯ್ತಾ, ಬೇರೆ ಬೇರೆ ಊರಲ್ಲಿ ತಲೆ ತಲೆ ಔಸ್ಕೊಂಡಿರೋದು.
ನೀ ಅಲ್ಲ, ಗಂಡಸಾಗಿದ್ದಕ್ಕೆ ನೀನ್ ಹೆಂಡತಿ ಬಿಟ್ಟೋಗಿದ್ದಾಳೆ. ಅಲ್ಲ, ನೀ ಗಂಡಸಾಗಿದ್ದಕ್ಕೆ ನೀನ್ ಹೆಂಡತಿ ಬಿಟ್ಟೋಗಿದ್ದಾಳೆ. ಯಾರು? ಗೊತ್ತಾಗುತ್ತೆ ನೀ ಬಾಮ, ನೀ ಬಾಮ, ನೀ ಬೆಂಗಳೂರು ಗಂಡಸಾಗಿದ್ದು ಬಾಮ ನೀನು.
5 ಮೊಬೈಲು 50 ಸಿಮ್ಮು, 5 ಮೊಬೈಲ್ 50 ಸಿಮ್ಮು, ಹೆಂಗಸರಿಗೆಲ್ಲ ಕೆಲಸ ಕೊಡೋದು ಆಯ್ತಾ.
ನೀ ಬಾಮ,
ಅವ್ರಿಗೂ ಕೂಡ ಲವ್ ಮಾಡು ಮದುವೆ ಮಾಡ್ಕೋತೀನಿ ಅನ್ನೋದು. ನಿನ್ ಅಲ್ಲ ಕಣ, ನಿನ್ ಯೋಗ್ಯತೆಗೆ ರಾಯರು ಅನ್ನೋ ಒಂದು ಹೆಸರು ಬೇರೆ ತಗೋತೀಯ ನೀನ್ ಮಾಡೋ ಕೆಲ್ಸಕ್ಕೆ.
ನೀ ಬಾಮ ನೀನು, ನೀ ಬಾರಮ್ಮ ನೀನು, ನೀ ಬಾಮ. ನಾ ಯಾರಿಗೇನ್ ಬೇರೆ ಕೊಟ್ಟೆ ನಂಗೆ ಗೊತ್ತಿದೆ.
ಫಸ್ಟ್
ನೀ ಗಂಡಸಿದ್ರೆ ಬಾಮ ನೀನು, ಮೆಜೆಸ್ಟಿಕ್ ಬಾಮ ನೀನು, ಮೆಜೆಸ್ಟಿಕ್ ಬಾಮ ನೀನು, ಗಂಡಸಿದ್ರೆ ಮೆಜೆಸ್ಟಿಕ್ ಬಾ ನೀನು.
ನೀನ್ ಹೆಂಗ್ಸ ನೀನು? ನಾನು ನಿನ್ನ ಹತ್ರ ನೀನ್ ಹೆಂಗ್ಸ ನೀನು?
ನೀ ಬಾರೋ.
ನಾನ್ ನಿನ್ನ ಹತ್ರ ಗಂಡಸ್ತನ ತೋರ್ಸಕ್ಕೆ?
ನಾನು
ಇಲ್ಲ ಆಫೀಸ್ ಓಪನ್ ಮಾಡಿದ್ಯಾ ತಾನೆ?
ಅಲ್ಲ, ನೀ ಗಂಡಸನ ಇದಕ್ಕೆ ನೀನ್ ಹೆಂಡತಿ ಬಿಟ್ಟೋಗಿದ್ದಾಳೆ ನಿಂಗೆ.
ಆ
ಅಲ್ಲ ಅಲ್ಲ, ನೀನ್ ಗಂಡಸಾಗಿದ್ದಕ್ಕೆ ನೀನ್ ಹೆಂಡತಿ ಬಿಟ್ಟೋಗಿದ್ದಾಳೆ ನಿನಗೆ ಎಲ್ಲಾನು. ಅದೇ ಕ್ಯಾಕಸ್ ಹೋಗಿದ್ದಾಳೆ ಅದಕ್ಕೆ ನಿನಗೆ.
ಏ ನಾನು ಇವಾಗ ನಾನು ನಿನ್ನ ಹೆಂಡತಿ ಕೇಳದ್ನ ಈಗ? ನಿನ್ನ ಹೆಂಡತಿ ನಾನು ಕೇಳದ್ನಾ?
ಮತ್ತೆ ನೀ ಯಾಕೆ ನನ್ನ ಫ್ಯಾಮಿಲಿ ಮ್ಯಾಟರ್ ಹಾಕಿದ್ದೆ ನಾನು?
ಏನ
ನೀನು ನೀನ್ ಮತ್ತೆ ನೀ ಯಾಕೆ ನಮ್ಮ ಫ್ಯಾಮಿಲಿ ಹಾಕಿದ್ಯಾ ನೀನು?
ಏನು ಸಂಸ್ಥೆ?
ನನ್ನ ಫ್ಯಾಮಿಲಿ ನೀ ಯಾಕೆ ಹಾಕಿದ್ಯಾ ನೀನು?
ಓ, ಸಂಸ್ಥೆಯಲ್ಲಿ ಯಾರೆಲ್ಲ ಇದಾರೆ ಅವ್ರನ್ನೆಲ್ಲ ಹಾಕಿದೀನಿ ಕಣ. ನೀನ್ ಕೆಲಸ ಮಾಡಿದ್ರೆ ನಾನೇ ಹಾಕ್ತೀನಿ.
ಯಾರು ಹಾಕಿದೀನಿ?
ನೀನ್ ಕೆಲಸ ಮಾಡಿದ್ರೆ ನಾನೇ ಹಾಕ್ತೀನಿ.
ಯಾರು ಹಾಕಿದ್ದಾರೆ? ಯಾರು ಹಾಕಿದ್ದಾರೆ?
ಆ
ಕೆಲ್ಸ ನಾನು ನಿಮ್ಮ ಜೊತೆ ಅಷ್ಟೇ ವ್ಯವಹಾರ ಮಾಡಿ ಅಷ್ಟೇ ಇರ್ಬೇಕು, ಬೇರೆ ಎದಕ್ ಬೇಕು? ಆಯ್ತು, ನಿನಗೆ ಧೈರ್ಯ ಇದ್ರೆ ಬಾರೋ ನಿನಗೆ.
ಹಾ,
ನೀ ಬಾರೋ, ಮೇಸ್ಟಿಗೆ ಬಾರೋ, ನಿನ್ ಧೈರ್ಯ ಇದ್ರೆ ಬಾರೋ ನೀನು.
ಎಲ್ಲಿ ಎಷ್ಟ್ ಗಂಟೆ ಬರ್ಬೇಕು ಹೇಳು?
ಬಾರೋ ನೀನು.
ಎಲ್ಲಿಗೆ ಎಷ್ಟ್ ಗಂಟೆ ಬರ್ಬೇಕು ಹೇಳು?
ಆ ಸೋಮವಾರ ದಿನ ಬಾರೋ, ಸೋಮವಾರ ದಿನ 10 ಗಂಟೆ ಬಾ, ಮೇಸ್ಟಿಗೆ ಬಾ ನೀನು.
ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ನೀ ಹೇಳಿದ್ರೆ ನೀನ್ ಗನ್ಸ ಆಗಲ್ಲ, ಆಗಲ್ಲ ಆಮೇಲೆ.
ನೀ ಬಾರೋ, ಬಂದರ ಬಾರೋ ಸೋಮವಾರ ದಿನ.
ಸರಿ, ಸೋಮವಾರ ಬರ್ತೀನಿ. ಎಷ್ಟ್ ಗಂಟೆ ಬರ್ಬೇಕು ಹೇಳು?
ಹಾ, ಬಾ
ಆ ಡೇಟು ನೀನೇ ಟೈಮು ಹೇಳ್ಬಿಡಿ ನೀನೇ.
ಬಾ ಬಾ ಬಾ, ನೀ ಸೋಮವಾರ ಎಷ್ಟು ಗಂಟೆ ಬರ್ತೀಯ ಬಾ ನೀನು, ಅವಾಗ ಬಾ ನೀನು.
ಹಾ
ಬಾ.
ಸರಿ ಆಯ್ತು.
ಆಯ್ತಾ?
ಹಾ ಆಯ್ತು, ಬರ್ತೀನಿ ನಡಿ.
ಹ್ಮ್, ಬಾ ಬಾ ಬಾ.
ಹಾ, ಒಬ್ಬ ಕಳ್ಳ, ದುಡ್ಡು ಹೊಡಿಯವನು, ಮೋಸಗಾರ, ಅವನಿಗೆ ಇಷ್ಟೊಂದೆಲ್ಲ ಚರ್ಬಿ ಇದ್ಮೇಲೆ ಆಯ್ತಾ. ಅವ್ರು ನಮ್ಗೆ ಹೆಂಗಿರ್ಬಾರ್ದು?